ಧೃತಿಗೆಡಬೇಡ್ರಿ, ಯಾರೂ ಕೂಡ ಭಯಗೊಳ್ಳಬೇಡ್ರಿ, ಯಾರೂ ಕೂಡ ಜೀವನದಲ್ಲಿ ಉತ್ಸಾಹವನ್ನು ಕಳ್ಕೋಬೇಡ್ರಿ. ಯಾಕೆಂದ್ರೆ ರಾಯರಿದ್ದಾರೆ. ಎಲ್ಲರ ಕೈಕಾಲು ಹಿಡ್ಕೊಂಡ್ರಿ ನನ್ನನ್ನು ಉದ್ಧಾರ ಮಾಡ್ರಪ್ಪ ಅಂತ ಯಾರೂ ಕೂಡ ನಿಮ್ಮ ಉದ್ಧಾರ ಮಾಡಲಿಲ್ಲ. ಆದರೆ ರಾಯರಿದ್ದಾರೆ. ಕಂಡ ಕಂಡ ಕಡೆಗೆ ತಿರುಗಿನ ಬೆಂಡಾದೆನೋ ಕೊನೆಗೆ, ಕಂಡ ಕಂಡವರನ್ನು ಕೊಂಡಾಡುತ್ತ ನಿಮ್ಮ ಕಂಡೆ ಕಟ್ಟ ಕಡೆಗೆ. ನೋಡಿ, ಆದ್ರೆ ತಮಾಷೆ ಏನು ಅಂದ್ರೆ, ರಾಯರ ಹತ್ರ ಹೋದಾಗ ನನಗೆಲ್ಲ ತಿಳಿದಿದೆ ಅಂದ್ರೆ ಅವನಿಗೇನು ತಿಳಿದಿಲ್ಲ ಅಂತ ಅರ್ಥ. ದೊಡ್ಡವರ ಹತ್ರ ಹೋದಾಗ ನಾವು ದಡ್ಡರು ಅನ್ನೋದು ನಮಗೆ ಅರ್ಥ ಆಗಬೇಕು. ದೊಡ್ಡವ್ರ ಹತ್ರ ಹೋಗಿ ನಾನು ದೊಡ್ಡವ ಅಂದ್ರೆ ನಿನಗಿಂತ ದಡ್ಡ ಮತ್ತೊಬ್ಬ ಇಲ್ಲ ಅಂತ ಅರ್ಥ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Heggadde Studio ವಾಹಿನಿಯ ಸಮಸ್ತ ಅಧ್ಯಾತ್ಮ ಬಂಧುಗಳಿಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತವನ್ನು ಕೋರುತ್ತಾ Mantralaya ಪ್ರಭುಗಳ ದಿವ್ಯ ಮಹಿಮೆಯನ್ನ ನಾವು ಚಿಂತನೆ ಮಾಡ್ತಾ ಇದ್ದೇವೆ. ರಾಯರ ಕಾರುಣ್ಯದ ಬಗ್ಗೆ ಅನೇಕ ಜ್ಞಾನಿಗಳು ವಿಶೇಷವಾಗಿ ತಿಳಿಸಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅದ್ಯಾಪಿ ಇವತ್ತಿಗೂ ಕೂಡ ಅನೇಕ ಭಕ್ತರು ರಾಯರ ಕಾರುಣ್ಯವನ್ನ ತಾವು ಜೀವನದಲ್ಲಿ ಅನುಭವ ಮಾಡಿಕೊಂಡಿದ್ದಾರೆ. ಆದ್ದರಿಂದ ರಾಯರು ಎಂಥ ಮಹನೀಯರು, ಎಂಥ ಕರುಣಾಳುಗಳು ಅನ್ನೋದನ್ನ ನಾವು ಅವಶ್ಯವಾಗಿ ತಿಳಿಬೇಕಾಗಿದೆ. ಜ್ಞಾನಿಗಳು ಹೇಳ್ತಾರೆ ನೋಡಿ, ಜಗತ್ತಿನಲ್ಲಿ ನಾವು ಎಲ್ಲೆಲ್ಲೋ ಹೋಗ್ತೇವೆ, ಯಾರ್ಯಾರ ಕಾಲೋ ಹಿಡಿತೇವೆ, ಯಾರು ನಮ್ಮನ್ನು ಉದ್ಧಾರ ಮಾಡುವವರಿಲ್ಲ. ಜಗತ್ತಿನಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಸಂದರ್ಭ, ದೈನ್ಯತೆ ಬಂದಾಗ ಖಿನ್ನರಾಗ್ಬಿಡ್ತಾನೆ ಮನುಷ್ಯ. ಬಹಳ ಜೀವನದಲ್ಲಿ ಅವನಿಗೆ ಬೇಸರ ಉಂಟಾಗತ್ತೆ. ಜೀವನದಲ್ಲಿ ಅವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಉತ್ಸಾಹಗಳು ಇರೋದಿಲ್ಲ. ಇಂತಹ ಸಂದರ್ಭ ಬಂದಾಗ ರಾಯರಿದ್ದಾರೆ ಅನ್ನೋದನ್ನು ಯಾರೂ ಮರಿಬಾರದು. ಯಾಕೆ ಅಂತಂದ್ರೆ ಜ್ಞಾನಿಗಳು ಹೇಳ್ತಾರೆ, ಕಂಡ ಕಂಡ ಕಡೆಗೆ ತಿರುಗಿನ ಬೆಂಡಾದೇನೋ ಕೊನೆಗೆ, ಕಂಡ ಕಂಡ ಕಡೆಗೆ ತಿರುಗಿನ ಬೆಂಡಾದೇನೋ ಕೊನೆಗೆ, ಕಂಡ ಕಂಡವರನು ಕೊಂಡಾಡುತ್ತ ನಿಮ್ಮ, ಕಂಡ ಕಂಡವರನು ಕೊಂಡಾಡುತ್ತ ನಿಮ್ಮ ಕಂಡೆ ಕಟ್ಟ ಕಡೆಗೆ, ಶ್ರೀ ಗುರು ಭೂಯತಿ ವರದೇಂದ್ರ, ಶ್ರೀ ಗುರು ಕಾಯು ರಾಘವೇಂದ್ರ.
ಜ್ಞಾನಿಗಳು ಹೇಳ್ತಾರೆ, ಭೋಯತಿ ವರದೇಂದ್ರ ಶ್ರೀ ಗುರು ಕಾಯೋ ರಾಘವೇಂದ್ರ, ಕಂಡ ಕಂಡ ಕಡೆಗೆ ತಿರುಗಿನ ಬೆಂಡಾದೇನೋ ಕೊಡೆಗೆ ಅಂತ. ಎಷ್ಟು ಜನಕ್ಕೆ ಈ ಅನುಭವ ಬಂದಿಲ್ಲ. ಎಲ್ಲ ಕಡೆ ತಿರುಗಿರ್ತಾರೆ, ಎಲ್ಲರನ್ನು ಇಂಥವರನ್ನು ಕೇಳಿಲ್ಲ ಅಂತಿಲ್ಲ. ಅಂತಹ ದೈನ್ಯತೆಗೆ ಒಳಗಾಗಿ ಯಾರಾದರೂ ನಮಗೆ ಸಹಾಯ ಮಾಡ್ರಪ್ಪ, ಯಾರಾದರೂ ನಮ್ಮನ್ನು ಉದ್ಧಾರ ಮಾಡ್ರಿ, ಇಂಥ ಸಂಕಷ್ಟ ಬಂದು ಒದಗಿದೆ ಅಂತ ಜಗತ್ತಿನಲ್ಲಿ ಬಹಳ ಒಂದು ದೈನ್ಯತೆಯ ಸ್ಥಿತಿಯನ್ನು ತಲುಪಿರ್ತಾರೆ. ಎಲ್ಲೂ ಅವ್ರಿಗೊಂದು ಬಿಡುಗಾಸು ಕೂಡ ಹುಟ್ಟೋದಿಲ್ಲ. ಅಷ್ಟೇ ಅಲ್ಲ, ಯಾವ ರೀತಿಯಾಗಿರ್ತಕ್ಕಂತಹ ಸಹಾಯವೂ ಅವರಿಗೆ ಒದಗೋದಿಲ್ಲ. ಆಯ್ತಪ್ಪ, ಆರ್ಥಿಕವಾಗಿ ಸಹಾಯ ಬೇಡ, ಮಾನಸಿಕವಾಗಾದರೂ ಕೂಡ ನಿನ್ನ ಜೊತೆಗೆ ನಾನಿದ್ದೇನೆ ಅಂತ ಹುರಿದುಂಬಿಸುವವರು ಯಾರೂ ಇಲ್ಲ ಜಗತ್ತಿನಲ್ಲಿ ಅಂತ ಆಗುವಾಗ ಧೃತಿಗೆಡಬೇಡ್ರಿ, ಯಾರೂ ಕೂಡ ಭಯಗೊಳ್ಳಬೇಡ್ರಿ, ಯಾರೂ ಕೂಡ ಜೀವನದಲ್ಲಿ ಉತ್ಸಾಹವನ್ನು ಕಳ್ಕೋಬೇಡ್ರಿ. ಯಾಕೆಂದ್ರೆ ರಾಯರಿದ್ದಾರೆ. ಕಂಡ ಕಂಡ ಕಡೆಗೆ ತಿರುಗಿನ ಬೆಂಡಾದೆನೋ ಕೊಡೆಗೆ. ಹಾಗೇನಾಯ್ತು? ಕಂಡ ಕಂಡವರನ್ನು ಕೊಂಡಾಡುತ್ತ ನಿಮ್ಮ. ನೋಡಿ, ಯಾಕೆ ನಮಗೆ ಜೀವನದಲ್ಲಿ ಬೇಸರವಾಗುತ್ತೆ ಅಂದ್ರೆ, ನಾವು ಯಾರ್ಯಾರನ್ನ ಸೇವಿಸಬಾರದೋ ಅವರೆಲ್ಲರನ್ನು ಸೇವಿಸ್ತಾ ಇದ್ದೇವೆ, ಅವ್ರ ಕೈಕಾಲು ಹಿಡಿತಾ ಇದ್ದೇವೆ. ಆದರೆ ಯಾರನ್ನ ಅವಶ್ಯವಾಗಿ ನಾವು ಸೇವಿಸಬೇಕೋ, ಯಾರನ್ನ ಭಜಿಸಬೇಕೋ, ಯಾರನ್ನ ಪೂಜಿಸಬೇಕೋ ಅವರನ್ನು ಬಿಡ್ತಾ ಇದ್ದೇವೆ. ಅರ್ಥಾತ್ ನೀವು ಲೋಕದಲ್ಲಿ ಎಲ್ಲರ ಕೈಕಾಲು ಹಿಡ್ಕೊಂಡ್ರೆ ನನ್ನನ್ನು ಉದ್ಧಾರ ಮಾಡ್ರಪ್ಪ ಅಂತ ಯಾರೂ ಕೂಡ ನಿಮ್ಮ ಉದ್ಧಾರ ಮಾಡಲಿಲ್ಲ. ಆದರೆ ರಾಯರಿದ್ದಾರೆ, ಕಂಡ ಕಂಡವರನ್ನು ಕೊಂಡಾಡುತ್ತ ನಿಮ್ಮ ಕಂಡೆ ಕಟ್ಟ ಕಡೆಗೆ. ನೋಡಿ, ಮೊದಲು ನೀವು ನಿಮ್ಮ ಹತ್ರ ನಾನು ಬರಬೇಕಾಗಿತ್ತು, ಉದ್ಧಾರ ಮಾಡಿ ಗುರುಗಳೇ ಅಂತ. ಆದರೆ ನಾನೇನು ಮಾಡಿದೆ? ನಿಮ್ಮನ್ನ ಕಡೆಗಾಣಿಸಿದೆ. ಹೋಗಬಾರ್ದವ್ರ ಹತ್ರ ಎಲ್ಲ ನಾನು ಹೋಗಿ ಅವರನ್ನ ಬೇಡಿದೆ. ಆದರೆ ನಿಮ್ಮನ್ನ ಕಡೆಗಾಣಿಸಿದ್ರು ನೀವು ನನ್ನನ್ನು ಕಡೆಗಾಣಿಸ್ಲಿಲ್ಲ. ಇದು ನಿಮ್ಮ ಔದಾರ್ಯ. ಕಂಡ ಕಂಡವರನ್ನು ಕೊಂಡಾಡುತ್ತಾ ನಿಮ್ಮ ಕಂಡೆ ಕಟ್ಟೆ ಕಡೆಗೆ, ನಿಮ್ಮನ್ನ ನಾನು ಕಟ್ಟ ಕಡೆಗೆ ಕಂಡ್ರು, ಯಾರ್ಯಾರನ್ನು ಕೊಂಡಾಡಬಾರ್ದು ಅವರನ್ನೆಲ್ಲ ಮೊದಲಿಗೆ ಕೊಂಡಾಡಿದ್ರು. ನೀವು ಬೇಸರಗೊಳ್ಳಿಲ್ಲ, ನನ್ನನ್ನ ಕಡೆಗಾಣಿಸ್ಲಿಲ್ಲ, ನನ್ನನ್ನು ಉದ್ಧಾರ ಮಾಡಿದ್ರಲ್ಲ. ಭೋಯತಿ ವರದೇಂದ್ರ ಶ್ರೀ ಗುರು ಕಾಯೋ ರಾಘವೇಂದ್ರ ಅಂತ ಪ್ರಾರ್ಥನೆ ಮಾಡ್ತಾರೆ ಜ್ಞಾನಿಗಳು. ನೇಮವು ಎನಗೆಲ್ಲಿ ಇರುವುದು ಕಾಮಾಧಮನಲ್ಲಿ, ನೇಮವು ಎನಗೆಲ್ಲಿ ಇರುವುದು ಕಾಮಾಧಮನಲ್ಲಿ, ಭೋ ಮಹಾಮಹಿಮನೇ ಪಾಮರನ ನಿಮ್ಮ, ಭೋ ಮಹಾಮಹಿಮನೇ ಪಾಮರನ ನಿಮ್ಮ ನಾಮ ಒಂದೇ ಬಲ್ಲೆ. ಶ್ರೀ ಗುರು ಭೋಯತಿ ವರದೇಂದ್ರ, ಶ್ರೀ ಗುರು ಕಾಯೋ ರಾಘವೇಂದ್ರ. ಕೆಲವರಿಗೆ ನನಗೇನು ಗೊತ್ತಿಲ್ಲ ಗುರುಗಳೇ, ನೀವೇ ಗತಿ. ನೋಡಿ, ಮೊದಲು ದೈನ್ಯತೆ ಅಂದ್ರೆ ಭೌತಿಕವಾಗಿ ಕಷ್ಟಕೊಂಡಿದ್ದಾರೆ, ತಿನ್ಲಿಕ್ಕಿಲ್ಲ, ಉಣ್ಲಿಕ್ಕಿಲ್ಲ, ಉಡ್ಲಿಕ್ಕಿಲ್ಲ, ಏನೂ ಇಲ್ಲ ಅನ್ನೋರನ್ನ ಎಲ್ಲ ಕೊಟ್ಟು ಉದ್ಧಾರ ಮಾಡಿದ್ದಾರೆ. ಮುಂದೆ ಹೇಳ್ತಾರೆ ಜ್ಞಾನಿಗಳು, ನನಗೆ ತಿನ್ಲಿಕ್ಕೆ ಉಣ್ಲಿಕ್ಕೆ ಎಲ್ಲ ಇದೆ, ಆದರೆ ನನಗೆ ಜ್ಞಾನ ಇಲ್ವಲ್ಲ, ಜ್ಞಾನದ ಕೊರತೆ ಇದೆ, ನನಗೇನು ತಿಳಿದಿಲ್ಲ ಜಗತ್ತಿನಲ್ಲಿ. ಹೀಗೆ ಯಾರು ಅಂದುಕೊಂಡು ರಾಯರ ಹತ್ರ ಬರ್ತಾರಲ್ಲ, ಅವರೆಲ್ಲವನ್ನೂ ತಿಳಿದುಕೊಳ್ತಾರೆ. ಆದ್ರೆ ತಮಾಷೆ ಏನು ಅಂದ್ರೆ, ರಾಯರ ಹತ್ರ ಹೋದಾಗ ನನಗೆಲ್ಲ ತಿಳಿದಿದೆ ಅಂದ್ರೆ ಅವನಿಗೇನು ತಿಳಿದಿಲ್ಲ ಅಂತ ಅರ್ಥ. ಆದ್ದರಿಂದ ರಾಯರಿಗಿಂತ ಮಹಾಜ್ಞಾನಿಗಳು ಜಗತ್ತಿನಲ್ಲಿ ಮತ್ಯಾರಿದ್ದಾರೆ? ಇಂತಹ ಮಹನೀಯರು ಜ್ಞಾನದ ಪರಾಕಾಷ್ಠೆಯನ್ನ ಮೆರೆದಂತಹ ಮಹಿಮರು Mantralaya ಸ್ವಾಮಿಗಳು. ಆದ್ದರಿಂದ ಆ ಜ್ಞಾನಿಗಳ ಹತ್ರ ಹೋದಾಗ ನಾವು ನಾನೇ ದೊಡ್ಡವ ಎಂಬಂತಹ ದಡ್ಡತನವನ್ನು ಮೆರಿಬಾರದು. ದೊಡ್ಡವರ ಹತ್ರ ಹೋದಾಗ ನಾವು ದಡ್ಡರು ಅನ್ನೋದು ನಮಗೆ ಅರ್ಥ ಆಗಬೇಕು. ದೊಡ್ಡವ್ರ ಹತ್ರ ಹೋಗಿ ನಾನು ದೊಡ್ಡವ ಅಂದ್ರೆ ನಿನಗಿಂತ ದಡ್ಡ ಮತ್ತೊಬ್ಬ ಇಲ್ಲ ಅಂತ ಅರ್ಥ. ಆದ್ದರಿಂದ ನೇಮವು ಎನಗೆಲ್ಲಿ ಇರುವುದು ಕಾಮಾಧಮನಲ್ಲಿ. ನೋಡಿ, ನನಗೆ ಯಾವುದೂ ತಿಳಿದಿಲ್ಲ ಗುರುಗಳೇ, ನನಗೆ ನೇಮ, ನಿಷ್ಠೆ, ಪಾಠ, ಪ್ರವಚನ ಮತ್ತು ಯಾವುದರ ಜ್ಞಾನವೂ ಇಲ್ಲ. ಯಾವ ವ್ರತ, ನೇಮ, ಉಪವಾಸ ಇದು ಯಾವುದನ್ನು ನಾನು ಮಾಡಿಲ್ಲ. ಆದರೆ ಪಾಮರ ನಾನು, ಅದನ್ನು ಒಪ್ಪಿಕೊಳ್ಳುತ್ತಾ ಇದ್ದೇನೆ ನಿಮ್ಮ ಹತ್ರ. ನಿಮ್ಮ ಹತ್ರ ನಾನು ಪಾಮರ ಅಂತ ಒಪ್ಪಿಕೊಂಡಿರೋದ್ರಿಂದ ನನ್ನನ್ನು ಉದ್ಧಾರ ಮಾಡ್ರಿ. ಯಾಕೆ ಅಂದರೆ ನಿಮ್ಮ ನಾಮ ಒಂದೇ ಬಲ್ಲೆ, ನನಗೇನು ಗೊತ್ತಿಲ್ಲ ಅಲ್ಲ, ನನಗೆ ಗೊತ್ತಿರೋದು ಒಂದೇ ಒಂದು, ಅದೇನು ರಾಘವೇಂದ್ರ ಅಂತ ಇಷ್ಟೇ ಗೊತ್ತು ನನಗೆ. ಅದು ಬಿಟ್ಟರೆ ಮತ್ತೇನು ಗೊತ್ತಿಲ್ಲ ಜೀವನದಲ್ಲಿ ನನಗೆ. ಆದ್ದರಿಂದ ರಾಘವೇಂದ್ರ ಅನ್ನುವಂತಹ ನಾಮ ಮಾತ್ರ ತಿಳಿದಿರತಕ್ಕಂತಹ ನನಗೆ ಪರಮಾತ್ಮನ ತತ್ವಜ್ಞಾನ ಕೊಟ್ಟು ಉದ್ಧಾರ ಮಾಡಿ ಅಂತ ಜ್ಞಾನಿಗಳು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನೇಮವು ಎನಗೆಲ್ಲಿ ಇರುವುದು ಕಾಮಾಧಮನಲ್ಲಿ. ಯಾಕೆ ನಮಗೆ ಜೀವನದಲ್ಲಿ ನೇಮ, ನಿಷ್ಠೆ ಇದು ಯಾವುದರಲ್ಲೂ ಆಸಕ್ತಿ ಇಲ್ಲ ಅಂದರೆ, ನಾನು ವೈಷಯಿಕ ವಿಷಯ ಪದಾರ್ಥದಲ್ಲೇ ಕಾಮಾಂಧನಾಗಿದ್ದೇನೆ, ಅದರಲ್ಲೇ ನನಗೆ ಕಾಮನೆ, ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು ಅಂತ ಆ ಲೌಕಿಕದ ಲೋಲುಪತೆಯಲ್ಲೇ ನನ್ನ ಜೀವನವನ್ನು ನಡೆಸ್ತಾ ಇದ್ದೇನೆ. ಈ ಮಧ್ಯದಲ್ಲಿ ನನಗೆ ಆಧ್ಯಾತ್ಮಿಕ ಮಾರ್ಗ ರುಚಿಸ್ತಾ ಇಲ್ಲ. ಆದರೆ ನೀವು ನನ್ನನ್ನು ಉದ್ಧಾರ ಮಾಡಿ ಜ್ಞಾನ ಕೊಟ್ಟು ರಕ್ಷಣೆ ಮಾಡಿ ಅಂತ ಜ್ಞಾನಿಗಳು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮಂತ್ರವನಾನರಿಯೇ ಶ್ರೀಮನ್ Mantralaya ದೊರೆಯೇ, ಮಂತ್ರವನಾನರಿಯೇ ಶ್ರೀಮನ್ Mantralaya ದೊರೆಯೇ, ಅಂತರಂಗದೊಳು ನಿಂತು ಪ್ರೇರಿಸುವ, ಅಂತರಂಗದೊಳು ನಿಂತು ಪ್ರೇರಿಸುವ ಅನಂತಾದ್ರೀಶನರಿಯೇ ಶ್ರೀ ಗುರು ಭೂಯತಿ ವರದೇಂದ್ರ ಶ್ರೀ ಗುರು ಕಾಯು ರಾಘವೇಂದ್ರ. ಜ್ಞಾನಿಗಳು ಹೇಳ್ತಾ ಇದ್ದಾರೆ, ನನಗೆ ನೋಡಿ ಯಾವ ಮಂತ್ರಗಳು ಬರೋದಿಲ್ಲ, ನನಗೇನಂದ್ರೆ ಏನು ತಿಳಿದಿಲ್ಲ ಜೀವನದಲ್ಲಿ, ಆದರೆ ಒಂದೇ ಒಂದು ಮಂತ್ರ ಗೊತ್ತಿದೆ. ಅದೇನು? ರಾಘವೇಂದ್ರ ಅನ್ನುವಂತಹ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಇಷ್ಟೇ ಹೇಳಲಿಕ್ಕೆ ಬರುತ್ತೆ ನನಗೆ, ಮತ್ತೇನು ತಿಳಿದಿಲ್ಲ ನಾನು. ಆದ್ದರಿಂದ ಮಂತ್ರವನಾನರಿಯೇ ಶ್ರೀಮನ್ Mantralaya ದೊರೆಯೇ, Mantralaya ಪ್ರಭುವಾಗಿರ್ತಕ್ಕಂತಹ ನಿಮ್ಮ ಆ ಶ್ರೀರಾಘವೇಂದ್ರಾಯ ನಮಃ ಅನ್ನುವಂತಹ ಮಂತ್ರ ಮಾತ್ರ ತಿಳಿದಿದ್ದೇನೆ ನಾನು. ಆದ್ದರಿಂದ ನನ್ನ ಅಂತರಂಗದೊಳಗೆ ಇರತಕ್ಕಂತಹ ಆ ಅನಂತಾದ್ರೀಶನಾದಂತಹ ಭಗವಂತನನ್ನ ದರ್ಶನ ಮಾಡಿಸಿ ನನ್ನನ್ನು ಉದ್ಧರಿಸಿ. ಯಾಕೆ? ಎಲ್ಲಿವರೆಗೂ ನಿಮ್ಮ ಅನುಗ್ರಹ ಆಗೋದಿಲ್ಲ ಅಲ್ಲಿವರೆಗೂ ಭಗವಂತನ ಅನುಗ್ರಹ ಆಗೋದಿಲ್ಲ, ಎಲ್ಲಿವರೆಗೂ ಭಗವಂತನ ಅನುಗ್ರಹ ಆಗೋದಿಲ್ಲ ಅಲ್ಲಿವರೆಗೂ ಈ ಸಂಸಾರದಲ್ಲಿನ ಕಷ್ಟ ಕಾರ್ಪಣ್ಯಗಳು ತಪ್ಪಿದ್ದಲ್ಲ. ಆದ್ದರಿಂದ ನೀವು ರಾಘವೇಂದ್ರರಾಗಿದ್ದೀರಾ, ರಾಘ ಸಾಮರ್ಥ್ಯ ಅಂತ ಸರ್ವಸಮರ್ಥರಾಗಿದ್ದೀರಾ. ಅಂತಹ ಸರ್ವಸಮರ್ಥರಾದ ನೀವು ಸರ್ವೋತ್ತಮನಾದಂತಹ ಆ ರಾಘವೇಂದ್ರನಾದಂತಹ ರಾಮಚಂದ್ರನ ಪರಮಾನುಗ್ರಹವನ್ನು ನಮಗೆ ಮಾಡಿಸಿ ಅನುಗ್ರಹಿಸಿ ಅಂತ ಜ್ಞಾನಿಗಳು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಎಂಬಲ್ಲಿಗೆ ರಾಯರ ಈ ಒಂದು ಚಿಂತನೆಯನ್ನ ಪರಮಾತ್ಮನಿಗೆ ಸಮರ್ಪಣೆ ಮಾಡೋಣ. ಕೃಷ್ಣಾರ್ಪಣಮಸ್ತು. ಹರಯೇ ನಮಃ.